ಗ್ರಾಮ ಪಂಚಾಯಿತಿಯೊಂದರಲ್ಲಿ ಮಹಿಳೆಯೊಬ್ಬರು ಅಧ್ಯಕ್ಷೆಯಾದರೆ ಅವರ ಪತಿ ಪತ್ನಿಯ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರುವುದನ್ನು ಖಂಡಿಸಿ ಸಾರ್ವಜನಿಕರು ಗ್ರಾಮ ಪಂಚಾಯಿತಿ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿರುವ ಘಟನೆ ಗುಬ್ಬಿ ತಾಲೂಕಿನ ಸಿ ಎಸ್ ಪುರ ಹೋಬಳಿ ಮಾವಿನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ.
ಗ್ರಾಮ ಪಂಚಾಯಿತಿಯೊಂದರಲ್ಲಿ ಮಹಿಳೆಯೊಬ್ಬರು ಅಧ್ಯಕ್ಷೆಯಾದರೆ ಅವರ ಪತಿ ಪತ್ನಿಯ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರುವುದನ್ನು ಖಂಡಿಸಿ ಸಾರ್ವಜನಿಕರು ಗ್ರಾಮ ಪಂಚಾಯಿತಿ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ ಘಟನೆ ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿ ಮಾವಿನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಚುನಾವಣೆಯಲ್ಲಿ ಮಹಿಳಾ ಮೀಸಲಾತಿಯಲ್ಲಿ ಅಧ್ಯಕ್ಷೆಯಾಗಿ ಲಕ್ಷ್ಮಿ ಆಯ್ಕೆಯಾಗಿದ್ದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಹಾಗೂ ಸಾರ್ವಜನಿಕರ ಆಗುಹೋಗುಗಳನ್ನು ಈಡೇರಿಸಲು ಅಧಿಕಾರ ನೀಡಿದ್ದರೆ ಅದನ್ನೇ ದುರುಪಯೋಗ ಮಾಡಿಕೊಂಡ ಲಕ್ಷ್ಮಿ ಪತಿ ರವಿ ಸಾರ್ವಜನಿಕರ ಮೇಲೆ ಅಧಿಕಾರ ದರ್ಪವನ್ನು ತೋರಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಗ್ರಾಮ ಪಂಚಾಯಿತಿ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದರು. ರಾಜಕೀಯ ಜಿದ್ದಿಗಾಗಿ ಸಾರ್ವಜನಿಕರನ್ನು ಎದುರು ಹಾಕಿಕೊಂಡು ಪತ್ನಿಯ ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ ಅಧ್ಯಕ್ಷರ ಪತಿ ವಿರುದ್ಧ ಪ್ರತಿಭಟನೆ ನಡೆಸಿ ಅಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆಯನ್ನು ಬಗೆಹರಿಸುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು. ಕಂದಾಯ ಇಲಾಖೆಯಿಂದ ಜಮೀನಿನಲ್ಲಿ ಕಟ್ಟಡವನ್ನು ಕಟ್ಟಲು ಅನುಮತಿ ಪತ್ರವನ್ನು ನೀಡುವಂತೆ ಮಾವಿನಹಳ್ಳಿ ಗ್ರಾಮದ ಅಭಿಷೇಕ್ ಗ್ರಾಮ ಪಂಚಾಯಿತಿಗೆ ಅರ್ಜಿಯೊಂದನ್ನು ಕೊಟ್ಟಿದ್ದು, ರಾಜಕೀಯ ದುರುದ್ದೇಶಕ್ಕಾಗಿ ಅಧ್ಯಕ್ಷರ ಪತಿ ರವಿ ಪಿಡಿಒ ಅವರಿಗೆ ದಾರಿ ತಪ್ಪಿಸುವ ಕೆಲಸ ಮಾಡಿದ್ದು, ಕಟ್ಟಡ ನಿರ್ಮಾಣ ಆಗುತ್ತಿರುವ ಸರ್ವೆ ನಂಬರ್ ಬೇರೆ, ಅವರು ಹೇಳುತ್ತಿರುವ ಸರ್ವೆ ನಂಬರೇ ಬೇರೆಯಾಗಿದೆ. ಅಧಿಕಾರಿಗಳಿಗೆ ತಪ್ಪು ಮಾಹಿತಿ ಕೊಟ್ಟು ನನಗೆ ನೋಟಿಸ್ ಕೊಡುವ ಜೊತೆಗೆ ಪೊಲೀಸ್ ಠಾಣೆಯಲ್ಲಿ ನನ್ನ ಮೇಲೆ ಕೇಸ್ ಹಾಕಿ ನನ್ನನ್ನು ಕುಂದಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಅಭಿಷೇಕ್ ಆರೋಪಿಸಿದರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಿಡಿಒ ಮಂಜುಳಾ ಅವರು ಮಾತನಾಡಿ, ಅಭಿಷೇಕ್ ಅವರು ಅರ್ಜಿಯನ್ನು ಕೊಟ್ಟಿದ್ದು, ಆ ಸಮಯದಲ್ಲಿ ಚುನಾವಣಾ ನೀತಿ ಸಂಹಿತೆ ಇದ್ದ ಕಾರಣ ಸಭೆ ಕರೆಯಲು ಸಾಧ್ಯವಾಗಿಲ್ಲ. ಅದಾದ ಬಳಿಕ ಸಭೆಯ ದಿನಾಂಕ ನಿಗದಿ ಮಾಡಲಾಗಿದ್ದು, ಆದರೆ ಆ ಸಮಯಕ್ಕೆ ತಮ್ಮ ತಾಯಿಯವರು ಮರಣ ಹೊಂದಿದ ಹಿನ್ನೆಲೆ ರಜೆಯಲ್ಲಿದ್ದೆ. ಇದೀಗ ಆಗಮಿಸಿದ್ದು ಜುಲೈ ಇಪ್ಪತ್ತೊಂಬತ್ತಕ್ಕೆ ಸಭೆಯನ್ನು ಕರೆಯಲಾಗಿದೆ. ಅಂದು ಅರ್ಜಿಯನ್ನು ಸಭೆಯಲ್ಲಿ ಪರಿಶೀಲಿಸಿ ವಿಲೇವಾರಿ ಮಾಡಲಾಗುವುದು. ಕಟ್ಟಡ ವಿಚಾರವಾಗಿ ಸಾಕಷ್ಟು ಅರ್ಜಿಗಳು ಬಂದಿದ್ದು, ಅದನ್ನು ಕೂಲಂಕುಷವಾಗಿ ಚರ್ಚಿಸಿ ಅರ್ಜಿದಾರರಿಂದ ಇನ್ನುಳಿದ ದಾಖಲೆಯನ್ನು ಪಡೆದು ಇತ್ಯರ್ಥ ಮಾಡುತ್ತೇವೆ. ಐವತ್ತೆರಡು ಬಾರ್ ನಾಲ್ಕರಲ್ಲಿ ಕಮರ್ಷಿಯಲ್ ಬಿಲ್ಡಿಂಗ್ ನಿರ್ಮಾಣ ಮಾಡುತ್ತಿದ್ದಾರೆ ಎಂಬ ಸಾರ್ವಜನಿಕರ ದೂರುಗಳು ಬಂದಿರುವ ಕಾರಣ ಪರಿಶೀಲನೆ ಮಾಡಿಯೇ ಅರ್ಜಿಯನ್ನು ಪುರಸ್ಕರಿಸಿ ಅರ್ಜಿಗೆ ತಿಲಾಂಜಲಿ ಆಡುವುದಾಗಿ ತಿಳಿಸಿದರು. ಕಟ್ಟಡ ನಿರ್ಮಾಣ ಮಾಡುತ್ತಿರುವ ಸರ್ವೆ ನಂಬರ್ ಐವತ್ತೆರಡು ಬಾರ್ ನಾಲ್ಕು ಅಂದರೆ ತಹಶೀಲ್ದಾರ್ ಹಾಗೂ ಅಧಿಕಾರಿಗಳಿಗೆ ತಪ್ಪು ಮಾಹಿತಿ ನೀಡುವ ನಿಟ್ಟಿನಲ್ಲಿ ಸರ್ವೆ ನಂಬರ್ ಐವತ್ತೆರಡು ಬಾರ್ ಒಂದು ಕಟ್ಟಡ ನಿರ್ಮಾಣ ಮಾಡುತ್ತಿದ್ದಾರೆ.
ಅದಕ್ಕೆ ಅನುಮತಿ ಕೊಡಬಾರದೆಂದು ಅಧ್ಯಕ್ಷರ ಪತಿ ಅರ್ಜಿಯನ್ನು ಕೊಟ್ಟಿದ್ದು, ಅಧ್ಯಕ್ಷೆಯ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿರುವ ಬಗ್ಗೆ ಸಾರ್ವಜನಿಕರು ಹಾಗೂ ಗ್ರಾಮಸ್ಥರು ಆರೋಪಿಸಿದರು. ಸಬ್ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ಹಾಗೂ ಸಿಬ್ಬಂದಿ ಪ್ರತಿಭಟನಾ ಸ್ಥಳದಲ್ಲಿಯೇ ಮುಕ್ಕಾಂ ಹೂಡಿ ಪ್ರತಿಭಟನಾಕಾರರನ್ನು ಮನವೊಲಿಸಿದ ಕಾರಣ ಪ್ರತಿಭಟನೆಯನ್ನು ಹಿಂಪಡೆಯಲಾಯಿತು. ಈ ಸಂದರ್ಭದಲ್ಲಿ ಗಿರೀಶ್, ಮಧು, ಮಾವಿನಹಳ್ಳಿ ಗೌಸ್ ಪಾಷಾ, ಚಂದ್ರಶೇಖರ್, ಮಾವಿನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮತ್ತಿತರರು ಉಪಸ್ಥಿತರಿದ್ದರು.
ಆಗ್ತಿರೋದೇ ಅಧ್ಯಕ್ಷರಿಂದ, ಮಾವನಹಳ್ಳಿ ಪಂಚಾಯತಿ ಅಧ್ಯಕ್ಷರು ಮತ್ತು ಅಧ್ಯಕ್ಷರ ಗಂಡನಿಂದ ನಮಗೆ ತುಂಬ ತೊಂದರೆ ಆಗ್ತಿದೆ. ಅವರು ಪರ್ಸ್ನಲ್ ಆಗಿ ನಮ್ಮ ಫ್ಯಾಮಿಲಿ ಮ್ಯಾಟ್ರು ಏನೇ ಅರ್ಜಿ ಕೊಟ್ಟರು ಪಂಚಾಯತಿಗೆ ಎಲ್ಲ ವಿಳೆ ಇಡ್ತಿದ್ದಾರೆ, ಯಾವುದು ಕೂಡ ಮಾಡಿಕೊಡ್ತಿಲ್ಲ. ಇದು ಬಂದು ಒಂದು ಏಳು ತಿಂಗಳಿಂದನೂ ಇದೇ ಥರ ನಮ್ಮ ಅರ್ಜಿಗಳಿಗೆ ವಿಳೆ ಮಾಡ್ಕೊಂಬತ್ತಿದ್ದಾರೆ. ಇವತ್ತಿಗೂ ಕೂಡ ಅವರು ಬರ್ತಿಲ್ಲ. ನಿನ್ನೆ ಮೀ ಸ್ಟ್ರೈಕ್ ಮಾಡ್ತಿದ್ದೀವಿ ಅಂದಿದ್ದಕ್ಕೆ ನಿನ್ನೆ ಬಂದು ಮೀಟಿಂಗಿಗೆ ಕರೆದೋಗಿದ್ದಾರೆ. ಮೇ ಬಿ ಇನ್ನು ಫ್ಯೂ ಡೇಸಲ್ಲಿ ಆ ಮೀಟಿಂಗ್ನ ಕ್ಯಾನ್ಸಲ್ ಮಾಡ್ಬೋದು. ಯಾಕಂದರೆ ಇದು ಆಲ್ರೆಡಿ ಎರಡು ಸಲ ಈ ಥರ ಮಾಡಿದ್ದಾರೆ. ಮೀಟಿಂಗ್ನ ಕರೆಯೋದು, ಮೀಟಿಂಗ್ ಕ್ಯಾನ್ಸಲ್ ಮಾಡೋದು, ಮೀಟಿಂಗ್ ಕರೆಯೋದು, meeting cancel. Code of conduct ಮುಗ್ದಾಗಿಂದ ಒಂದು ದಿನನೂ ಮೀಟಿಂಗ್ ಮಾಡಿಲ್ಲ. ಎರಡು ತಿಂಗಳಾಗಿದೆ ಕೋಡ್ ಆಫ್ ಕಂಡಕ್ಟ್ ಮುಗ್ದು ಮೀಟಿಂಗ್ ಮಾಡ್ತಿಲ್ಲ. ಮೀಟಿಂಗ್ ಮಾಡ್ತಿಲ್ದಿರೋ ಉದ್ದೇಶನೇ ನನಗೆ ನನ್ನ ಅರ್ಜಿಗಳಿಗೆ ಬಂದರೆ ಮೀಟಿಂಗಲ್ಲಿ ಇಟ್ಟಿದ ತಕ್ಷಣ ಏನಾರ ಮಾಡಲೇಬೇಕಾಗುತ್ತೆ. ಕೋರ್ಟ್ ಅವ್ರ ಉದ್ದೇಶ ಏನಂದರೆ ನಾವು ರಾಜಕೀಯವಾಗಿ ಬೆಳಿಬಾರ್ದು, ನಾವೇನು ವ್ಯವಹಾರ ಮಾಡಬಾರ್ದು, ಏನು ಅವ್ರು ಅವ್ರ ಮುಂದೆ ನಾವೇನು ನಿಂತ್ಕೋಬಾರ್ದು, ಮತ್ತು ಅವ್ರು ಅವ್ರು ಹೇಳಿದ ತಕ್ಷಣ ನಾವು ಕುಣಿಬೇಕು.
ದ್ವೇಷ ಇತ್ತ ಹಿಂದೆಯಿಂದ?
ದ್ವೇಷ ಅಂದರೆ ನಾವು ನಮ್ಮ ತಂದೆ ಮೂವತ್ತು ವರ್ಷದಿಂದ ಏನು ರಾಜಕೀಯದಲ್ಲಿದ್ದಾಗ ಅವರು ನಾವೇ ಆಪೋಸಿಟ್. ಹಳ್ಳೀಲಿ ಈ ಹಳ್ಳಿ ರಾಜಕೀಯ ನಿಮಗೆ ಗೊತ್ತಿತ್ತು, ಅವತ್ತಿಂದ ನಾವು opposite. But in between that ಅವರು ಇದೇ ಥರ ಇದ್ದರು. ನಮ್ಮ ತಂದೆ ಡೆತ್ ಆಗೋದ್ರಿಂದ ಇದು ಪರ್ಸ್ನಲಾಗಿ ತಗೊಂಡಿದ್ದಾರೆ.
ಏನು ಏನು ಅರ್ಜಿ ಕೊಟ್ಟಿದ್ರಿ ಈಗ?
ನಾವು ಈ ಸೊತ್ತು ಮಾಡ್ಲಿಕ್ಕೆ ಅರ್ಜಿ ಕೊಟ್ಟಿದ್ದು, ಒಂದು ಟ್ರೇಡ್ ಲೈಸೆನ್ಸಿಗೆ ಕೊಟ್ಟಿದ್ದು, ಮತ್ತು ಒಂದು ಮನೆ ಕಟ್ಟ ಲೈಸೆನ್ಸಿಗೆ ಕೊಟ್ಟಿದ್ದು, ವಿದ್ಯುತ್ತಿಗೆ ಕೇಳಿದ್ದು, ಯಾವುದಕ್ಕೂ ಕೊಟ್ಟಿಲ್ಲ. ಎಲ್ಲದಕ್ಕೂ ಅವರ ಗುರುಗಳಾದ ಅವರು ಒಬ್ಬರು ಗುರುಗಳಿದ್ದಾರೆ. ಅವ್ರ ಗುರುಗಳು ಹೇಗೆ ಹೇಳ್ತಾರೆ, ಅವ್ರ ಗುರುಗಳು ಅಂದರೆ ಗುಬ್ಬಿ ಮಾಜಿ ಎಮ್ ಎಲ್ ಎ ಮಗ ಆದ ವೀರಣ್ಣಗೌಡ್ರ ಮಕ್ಕಳು ಮಗ ಮೇಯ್ನಾಗಿ ಶ್ರೀನಿವಾಸ್ ಅವರ ಡೈರೆಕ್ಷನ್ಸ್ ಮೇಗಡೆ ಇವರು ಇಲ್ಲಿ ಪಂಚಾಯತಿಗೆ ಬಂದು ವ್ಯವಹಾರ ಮಾಡ್ತಾರೆ. ಅದರಲ್ಲೂ ಅಧ್ಯಕ್ಷ ಅವ್ರ ಹೆಂಡತಿ ಬರಲ್ಲ, ಗಂಡ ಬಂದು ವ್ಯವಹಾರ ಮಾಡ್ತಾನೆ. ಮಾತಾದ್ರೆ ಪಂಚಾಯತಿ ಒಳಗಡೆ ಗಂಡ ಕೂತ್ಕೋತಾನೆ, ಅವ್ರು ಏನು ಹೇಳ್ತಾರೆ ಅದನ್ನೇ ಡೈರೆಕ್ಷನ್ಸ್ ಮಾಡ್ತಾರೆ. ಕೂತ್ ಕೂರೋದೇ ಅಧ್ಯಕ್ಷ ಅದೇ ರವಿ. ರವಿ ನಮ್ಮ ಹತ್ರ ಫೋಟೇಜ್ ಇದೆ, ನಾವು ಕೊಡ್ತೀವಿ.
ಈಗ ಸರಿಗ ಸರಿಗ ಏನು ಸೈನ್ ಎಲ್ಲ ಅಧ್ಯಕ್ಷ ಮಾಡಿದೀರಾ ಅಂತ ಹೇಳ್ತಿದ್ದೀರಾ ಸರಿ, ಅದೆಲ್ಲ ಸಾಕ್ಷಿ ಇದೆಯಾ?
ಹಾಂ ಹೌದು, ನಾವು ಎನ್ ಅದು ಆರ್ ಟಿ ಐ ಮಾಹಿತಿಯಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಅವ್ರು ಕಂಪ್ಲೇಂಟ್ ಕೊಟ್ಟಿರೋ ಕಾಪಿ ಮತ್ತು ಎನ್ ಸಿ ಮಾಡಿರೋ ಕಾಪಿ, ಕಂಪ್ಲೇಂಟಲ್ಲೇ ಒಂಥರ ಕಾಪಿ ಸೈನ್ ಮಾಡ್ತಾರೆ, ಎನ್ ಸಿಲೇ ಒಂಥರ ಸೈನ್ ಮಾಡ್ತಾರೆ. ಮತ್ತು ನನ್ನ ಪರ್ಸ್ನಲ್ ಆಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋ ಅಂಥದ್ದಕ್ಕೆ ಅವ್ರಿಗೆ ಏನಿದೆ ರೈಟ್ಸು? ಯಾಕಿದೆ? ನಾನೇನು ಅಕ್ರಮ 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 ಅಂತಿದ್ದಲ್ಲ, ಅಕ್ರಮ ನಾನು ಏನು ಮಾಡಿದ್ದೀನಿ? ನಾನೇನಾರು ಸ ಬೇರೆಯವ್ರ ಜಮೀನಲ್ಲಿ ಕ ಬಿಲ್ಡಿಂಗ್ ಕಟ್ತಾ ಇದ್ದೀನಿ, ನಾನು ಪರ್ಮಿಷನ್ ಕೇಳಿದ್ದೀನಿ. ಅವ್ರಿಗೆ ಏನು ಪರ್ಮಿಷನ್ ತಗೋಬೇಕು? ಎರಡು ಸಾವಿರಕ್ಕೆ ತಗೊಳ್ಳೋದಕ್ಕೆ ಹನ್ನೆರಡು ಸಾವಿರ ತಗೊಳ್ಳಿ, ನಾನು ದುಡ್ಡು ಕಟ್ಟಕ್ಕೆ ರೆಡಿ ಇದ್ದೀನಿ, ಪರ್ಮಿಷನ್ ಕೊಡಿ. ಯಾಕೆ ಸರ್ ನಾನು ಬಿಲ್ಡಿಂಗ್ ಕಟ್ಟೋಕ್ಕೆ ಪರ್ಮಿಷನ್ ಕೊಡ್ತಿಲ್ಲ? ಎಲ್ಲದಕ್ಕೂ ವಿಳೆ ಮಾಡ್ತಾರೆ. ಫಸ್ಟ್ ಕೋರ್ಟಲ್ಲಿ ಸ್ಟೇ ಇದೆ, ಕೋರ್ಟಲ್ಲಿ ಕೋರ್ಟಲ್ಲಿ ಸ್ಟೇ ಇದೆ ಅಂದರೆ ಅದ್ರ ಕನ್ಸರ್ನ್ ಡಿಪಾರ್ಟ್ಮೆಂಟ್ ತಹಶೀಲ್ದಾರ್ ಪಾಣಿಗೆ ಎಂಟ್ರಿ ಮಾಡ್ತಾರೆ. ಏನು ಎಂಟ್ರಿ ಮಾಡಿಲ್ಲ, ಏನೂ ಇಲ್ಲ. ಇವ್ರು ಹೆಂಗೆ ಡಿಕ್ಲೇರ್ ಮಾಡ್ತಾರೆ ಇದ್ರ ಸ್ಟೇ ಇದೆ ಅಂತ? ತಕರಾರು ಅರ್ಜಿ ಬಂದಿದೆ, ಇಲ್ಲಿ ಕಮರ್ಷಿಯಲ್ ಮಾಡ್ತಿದ್ದಾನೆ ಅಂತ ಒಂದ್ಸಲ ಹೇಳ್ತಾನೆ, ಇಲ್ಲಿ ಬಾರ್ ಮಾಡ್ತಿದ್ದಾನೆ ಅಂತ ಒಂದ್ಸಲ ಹೇಳ್ತಾರೆ, ಮತ್ತು ಇನ್ನೊಂದ್ಸಲ ಇಲ್ಲಿ ಬಂದು ಏ ಇಲ್ಲಿ ಅನಾಥಾಶ್ರಮ ನಡೆಸ್ತಾರೆ. ಅವರೇ ಎಲ್ಲ ಡಿಕ್ಲೇರ್ ಮಾಡ್ತಿದ್ದಾರೆ. ನಾನು ಏನು ಮಾಡ್ತಿದ್ದೀನಿ ಅಂತ ನಾನೇ ಎಲ್ಲೂ ಡಿಕ್ಲೇರ್ ಮಾಡಿಲ್ಲ, ಅವ್ನು ಡಿಕ್ಲೇರ್ ಮಾಡ್ಕೋದು. ಅಧ್ಯಕ್ಷ ಯಾರು ಡಿಕ್ಲೇರ್ ಮಾಡೋಕ್ಕೆ? ನಾನು ಹಿಂಗೆ ಮಾಡಬೇಕು, ನೀನು ಇದೇ ಮಾಡಬೇಕು, ನಾನು ಪರ್ಮಿಷನ್ ಇಲ್ದಂಗೆ ಏನು ಮಾಡೋಂಗಿಲ್ಲ ಅಂತ ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಗಂಡ ಸೈನ್ ಹಾಕೋದು, ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಗಂಡ ಸೈನ್ ಹಾಕಿದ್ದಾರೆ. ಎನ್ ಸಿ ಮಾಡ್ಬೇಕಾದ್ರೆ ಅಫಿಷಿಯಲ್ ಆಗಿ ಅವಳೇ ಹೋಗ್ಬೇಕಿತ್ತಲ್ಲ, ಅಧ್ಯಕ್ಷರೇ ಹೋಗ್ಬೇಕಿತ್ತು. ಅಧ್ಯಕ್ಷರೇ ಹೋಗಿ ಎನ್ ಸಿಗೆ ಒರಿಜಿನಲ್ ಸೈನ್ ಮಾಡಿ ಬಂದಿದ್ದಾರೆ.
ಸರ್, ಈಗ ಒಟ್ಟಾರೆಯಾಗಿ ಈಗ ಆ, ನಿಮ್ಮ ನಿಮ್ಮ ಮತ್ತೆ ಆ, ನಿಮ್ಮ ಅಧ್ಯಕ್ಷರ ನಡುವೆ ಎಲ್ಲ ಒಂದ್ ಕಡೆ ಅಧಿಕಾರಿಗಳು ಎಲ್ಲ ಒಂಥರ ಒಂದು ಅವ್ರ
ಅಧಿಕಾರಿಗಳಿಗೆ ಪ್ರೆಷರ್ ಬಿಲ್ಡ್ ಮಾಡ್ತಿದ್ದಾರೆ. ಅಧ್ಯಕ್ಷರು ಸ್ವಲ್ಪ ರಾಜಕೀಯ ಪ್ರಭಾವಿ, ಅವ್ರಿಗೆ I R ಆಫೀಸರ್ಸ್ಗಳಿಗೆ ಎಲ್ಲ ಫೋನ್ ಮಾಡಿಸೋದು. ಅದೇ ಹೇಳಿದ್ನಲ್ಲ ಮಾಜಿ ಎಮ್ ಎಲ್ ಎ ಮಗ ವೀರನಗೌಡ ಸೀನಣ್ಣ, ಅವ್ರು ಅವರು ಪರ್ಸ್ನಲ್ ಟಾರ್ಗೆಟ್ ಇಟ್ಕೊಂಡು ಅವ್ರ ಕಡೆಯಿಂದ ಅಧಿಕಾರಿಗಳಿಗೆ ಫೋನ್ ಮಾಡ್ಸೋದು. ಅಧಿಕಾರಿಗಳು ಇಲ್ಲಿ ಪಿ ಡಿ ಒಗೆ ಪ್ರೆಷರ್ ಬಿಲ್ಡ್ ಮಾಡ್ತಾರೆ. ಅದು ಅದು ಆ ಪಿ ಡಿ ಒ ಅದ್ರ ತಕ್ಕನಾಗಿ ಇದು ಮಾಡ್ತಿದ್ದಾರೆ. ಪಿ ಡಿ ಒ ಈ ಕಡೆ ನಮ್ಮ ಪರವಾಗೂ ಮಾಡಲ್ಲ, ಅವ್ರ ಪರವಾಗೂ ಮಾಡಲ್ಲ.
ಒಟ್ಟಿನಲ್ಲಿ ಎಲ್ಲ
ಈಗ ಹೆಂಗಂದ್ರೆ ಡಿಲೇ ಮಾಡ್ಕೊಂಡು ಹೋಗ್ತಿದ್ದಾರೆ ಇಂಟೆನ್ಷನಲ್ಲಿ.
ಒಟ್ಟಿನಲ್ಲಿ ಅಧಿಕಾರಿಗಳು ನಿ- ನಿಮ್ಮ ನಿಮ್ಮ ಅವರ ಮಧ್ಯದಲ್ಲಿ ಎಲ್ಲ ಅಧಿಕಾರಿಗಳು ಒಂದು ಇದಾಗ್ತಿದ್ದಾರೆ.
ಹೌದು ಹೌದು, ಎಕ್ಸಾಕ್ಟ್ಲಿ. ಅಧಿಕಾರಿಗಳು ತುಂಬ ಪ್ರೆಷರ್ ಬಿಲ್ಡ್ ಮಾಡಿದ್ದಾರೆ. ಅಧ್ಯಕ್ಷ ಹೇಳ್ದಂಗೆ ಕೇಳ್ತಿದ್ದಾರೆ, ಕಾನೂನು ರೀತಿ ಕೇಳ್ತಿಲ್ಲ. ಕಾನೂನು ಇದ್ರೆ ಮಾಡ್ಬೋದು, ಇಲ್ಲ ವಿಳೆ ಅಂತ ಬರ್ಕೊಡ್ಲಿ.
ಇಪ್ಪತ್ತೊಂದನೇ ತಾವು ಈಗ ಒಂದು ಸಾಮಾನ್ಯ ಸಭೆ ಕರಿಬೇಕು ಅಂತಂದ್ರೆ ಏಳು ದಿವಸ ಮುಂಚಿತವಾಗಿ ಎಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರಿಗೆ ನೋಟಿಸ್ ಅನ್ನ ಜಾರಿ ಮಾಡಿರ್ಬೇಕಾಗುತ್ತದೆ. ನಾವು ಈಗ ಈ ಪ್ರತಿಭಟನೆ ಮೂಲಕ ಗ್ರಾಮ ಪಂಚಾಯತಿ ಪಂಚಾಯತ್ ಅಭಿವೃದ್ಧಿಗಳಿಗೆ ಕೇಳಕ್ ಇಷ್ಟಪಡ್ತೀವಿ. ಇಪ್ಪತ್ತೊಂದನೇ ತಾರೀಕು ಹೋದ ತಿಂಗಳು ಇಪ್ಪತ್ತೊಂದನೇ ತಾರೀಕು ಮೀಟಿಂಗ್ ಪಂಚಾಯತಿನಲ್ಲಿ ಮಾಡಿದ್ರ, ನೋಟಿಸ್ ಜಾರಿ ಮಾಡಿದ್ರ? ಮತ್ತೆ ನಮ್ಮ ಗುಬ್ಬಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳ್ತಾರೆ, ಇಪ್ಪತ್ತೊಂದನೇ ತಾರೀಕು ನಡೆದಂತಹ ಆಡಳಿತ ಮಂಡಳಿ ಸಭೆಯಲ್ಲಿ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗ್ರಾಮ ಪಂಚಾಯತಿ ಸಭೆಯನ್ನ ನಾವು ನಿಗದಿ ಮಾಡಿದೀವಿ ಅಂತ ಹೇಳಿ ಎಲ್ಲಾ ಸಾರ್ವಜನಿಕರ ಮುಂದೆ ಹೇಳಿ ಸಾರ್ವಜನಿಕರು ಆಚೆ ಹೋದಾದ್ಮೇಲೆ ಅವತ್ತು ಆಡಳಿತ ಮಂಡಳಿ ಸಭೆಯನ್ನ ರದ್ದು ಮಾಡ್ತಾರೆ. ರದ್ದು ಮಾಡಿ ಹದಿನಾಲ್ಕನೇ ತಾರೀಕಿಗೆ ಯಾರಿಗೂ ಪಂಚಾಯತಿ ಸಿಬ್ಬಂದಿಗೆ ಹೇಳ್ತಾರೆ, ಯಾರಿಗೂ ನೀವು ನೋಟಿಸ್ ಕೊಡಬೇಡಿ, ಇಪ್ಪತ್ತೊಂದನೇ ತಾರೀಕು ನಮ್ಗೆ ವೈಯಕ್ತಿಕ ಕಾರಣ ಇದೆ, ನಾವು ಅವತ್ತು ಮೀಟಿಂಗ್ ಮಾಡಕ್ ಆಗಲ್ಲ, ನಾವ್ ಇನ್ನೊಂದ್ ದಿವಸ ನಾವು ಡೇಟ್ ಕೊಡ್ತೀವಿ, ನಮ್ಗೆ ತೊಂದರೆ ಇದೆ, ಇಪ್ಪತ್ತೊಂದನೇ ತಾರೀಕು ನಿಗದಿ ಆಗಿರುವಂತ ಸಭೆನ ರದ್ದು ಮಾಡಿ ಅಂತ ಹೇಳಿ ಯಾವುದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಇಪ್ಪತ್ತೊಂದನೇ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು.
ಬಂದಿರೋದ್ರಿಂದ ಇದನ್ನು ಕೂಲಂಕುಷವಾಗಿ ಚರ್ಚೆ ಮಾಡುವಂಥ ಅವಶ್ಯಕತೆ ಇತ್ತು. ಹೋದ ತಿಂಗಳು ನಾನು ಕಾರಣಾಂತರದಿಂದ ನಾನು ಇದನ್ನು ಇದನ್ನು ಮಾಡೋಕ್ಕಾಗಿಲ್ಲದೆ ಇರೋದ್ರಿಂದ ಈಗ ಇಪ್ಪತ್ತೊಂಬತ್ತು ಏಳಕ್ಕೆ ನಾವು ಮೀಟಿಂಗ್ ಕರೆದಿದ್ದೀವಿ. ಅವತ್ತು ಈ ಪ್ರಕರಣನ ನಾವು ಇತ್ಯರ್ಥ ಮಾಡ್ತೀವಿ ಸರ್, ಗೊಂದಲ ಬಗೆಹರಿಯುತ್ತೆ.
ಏನು ಫೈಲ್ ವಿಚಾರ?
ಇದು ಏನಂದರೆ ಅವರ ಕಂದಾಯ ಜಮೀನಲ್ಲಿ ಮೀಟಿಂಗ್ ಇದು ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ. ಅವರು ಕಟ್ಟಿರೋದು ತುಂಬ ದೊಡ್ಡದಾಗಿದೆ, ಕಮರ್ಷಿಯಲ್ ಆ್ಯಕ್ಟಿವಿಟಿಗೆ ಇಲ್ಲಿಗಲಾಗಿ ಬಳಸ್ಕೋಬೋದು ಅಂತ ಸುಮಾರು ತಕರಾರು ಅರ್ಜಿಗಳು ಬಂದಿರೋದ್ರಿಂದ ಬಹುದು ಅಂತ ತಕರಾರು ಅರ್ಜಿ ಬಂದಿದೆ. ಅದನ್ನು ನಾವು ಕೂಲಂಕುಷವಾಗಿ ವಿಚಾರಿಸಿ ಅರ್ಜಿದಾರರ ಹತ್ರ ಅಫಿಡವಿಟ್ಟು ಮತ್ತು ಇನ್ನಿತರ ಏನು ನಾವು ತಗೊಳ್ಳಲ್ಲ ಅಂತ ದೃಢೀಕರಣ, ನೋಟ್ರಿ ಎಲ್ಲ ತಗೊಂಡು ನಾವು ಅದನ್ನು ಇತ್ಯರ್ಥ ಮಾಡ್ತೀವಿ ಸರ್.
ಸರ್ವೆ ಬೇರೆ ಸರ್ವೆ ನಂಬರ್ ಅಂತ ಅವ್ರು ಹೇಳೋದು.
ಇಲ್ಲ ಸರ್, ಐವತ್ತೆರಡು ಬಾರ್ ನಾಲ್ಕು ಅದು ಯಾವುದೇ ಸರ್ಕಾರಿ ಜಾಗ ಇಲ್ಲ, ಅವ್ರ ಹೆಸರಿಗೆ ಪಾಣಿ ಬಂದಿರೋ ಜಮೀನು ಸರ್, ಸರ್ಕಾರಿ ಜಾಗದಲ್ಲಿ ಏನು ಕಟ್ತಾ ಇಲ್ಲ.
ಅಲ್ಲ, ಅವ್ರು ತಕರಾರು ಕೊಟ್ಟಿರೋದು ಬೇರೆ ಅರ್ಜಿ ಅಂತಲ್ಲ.
ಇಲ್ಲ ಸರ್, ಅದು ಇದ್ರದ್ದು ಎ ಸಿ ಆಫೀಸ್ದು ಅದು ಬೇರೆ, ಸಾರ್ವಜನಿಕ ದೂರುಗಳು ಬಂದಿರೋದು ಅವರು ಕಮರ್ಷಿಯಲ್ ಆ್ಯಕ್ಟಿವಿಟಿಗೆ ಬಳಸ್ಕೊಳ್ಳೋಕ್ಕೆ ಅಂತ. ನಾವು ಅದನ್ನೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ಮೀಟಿಂಗಲ್ಲಿ ಇದನ್ನು ಮಾಡಿ.
ಅಲ್ಲ, ಇದು ಮೀಟಿಂಗ್ ವಿಚಾರವಾಗಿ ಸಾಕಷ್ಟು ಗೊಂದಲ ಇತ್ತು.
ಇಲ್ಲ ಸರ್, ನಾನು ಹತ್ತೊಂಬತ್ತು ಏಳು ಆರರಿಂದ ಬರೋಕ್ಕಾಗಿಲ್ಲ.
ಬಂದ್ರೆ
ಈಗ ನಾನು ಇಪ್ಪತ್ತೊಂಬತ್ತು ಏಳಕ್ಕೆ ಈ ಪ್ರಕರಣಕ್ಕೆ ಇತಿಶ್ರೀ ಆಡ್ತೀನಿ.
ಇವುಗಳ ನಡುವೆ ಎಲ್ಲ ಒಂದ್ ಕಡೆ ಅಧಿಕಾರಿಗಳಿಗೆ ಇವತ್ತು ಒಂದು ಆ, ಸಮಸ್ಯೆ ಆಗ್ತಾ ಇದೆ. ಎಲ್ಲೋ ಅಧಿಕಾರ ಮಾಡೋಕೆ ಎಲ್ಲ ಒಂದ್ ಕಡೆ ಹಿಂದೇಟ್ ಹಾಕಂತ ಕೆಲಸ ಆಗ್ತಾ ಆಗಂತ ಕೆಲಸ ಆಗ್ತಾ ಇದೆ.
ಇಲ್ಲ, ಇದು ಚುನಾವಣಾ ನೀತಿ ಸಂಹಿತೆ. ವಾದ ವಿವಾದ ಬೇಡ. ಎರಡು ನಾಲ್ಕು ಇಪ್ಪತ್ನಾಲ್ಕರಂದು ನಮಗೆ ಅರ್ಜಿ ಬಂದಿದೆ. ನಾವು ಚುನಾವಣಾ ನೀತಿ ಸಂಹಿತೆ ಮತ್ತೆ ಈ ಇದಕ್ಕೆ ಸಂಬಂಧಪಟ್ಟ ತುಂಬ ಸುಮಾರು ತಕರಾರು ಅರ್ಜಿಗಳು ಬಂದಿರೋದ್ರಿಂದ ಎಲ್ಲಾನು ಪರಿಶೀಲಿಸಿ ಆ ಕಡತವನ್ನು ನಾವು ವಿಲೆ ವಿಲೆ ಮಾಡಲಾಗೋದು ಅಥವಾ ಡಿಸ್ಪ್ಯಾಚ್ ಮಾಡೋದಕ್ಕೆ ಟೈಮ್ ತಗೊಂಡಿದ್ವಿ. ನಿಮ್ಗೆಲ್ಲ ಗೊತ್ತು, ಆರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೋಡ್ ಆಫ್ ಕಂಡಕ್ಟು ವೆಕೇಟ್ ಆಗಿದೆ. ಅದಾದಮೇಲೆ ನಾವು ಮೀಟಿಂಗ್ ಕರೆದು ತೀರ್ಮಾನ ಮಾಡೋಣ ಅಂತ ನಮ್ಮ ಮೇಲಧಿಕಾರಿಗಳು ಮತ್ತು ನಮ್ಮ ಪಂಚಾಯತ್ ರಾಜ್ ಅಧಿ ಅಧಿನಿಯಮದಲ್ಲಿರುವಂತಹ ಪ್ರಕರಣಗಳು ಮತ್ತು ಕಾನೂನುಗಳ ಅವಕಾಶಗಳನ್ನ ಬಳಸ್ಕೊಂಡು ಸ್ವಲ್ಪ ಇದು ಜಾಸ್ತಿ ಒತ್ತಡ ಬರ್ತಾ ಇದ್ರಿಂದ ಅದನ್ನು ಕೂಲಂಕುಷವಾಗಿ ಒಂದ್ಸರಿ ಕ್ಲೋಸ್ ಮಾಡಿದ್ರೆ ಎಲ್ಲದೂ ಕ್ಲಿಯರ್ ಆಗುತ್ತೆ ಅಂತ ನಾವು ಸ್ವಲ್ಪ ಟೈಮ್ ತಗೊಂಡಿದ್ದೀವಿ. ಟೈಮ್ ತಗೊಂಡಿರೋದು ವಿಲೆ ಆಗಿರೋದು ನಿಜ. ಹತ್ತೊಂಬತ್ತು ಆರನ್ನು ನನ್ನ ತಾಯಿ ತೀರಿಂದ ನಾನು ಇಪ್ಪತ್ತೆರಡು ದಿವಸ ಪಂಚಾಯತಿ ಬರೋಕ್ಕಾಗಿರ್ಲಿಲ್ಲ. ಈಗ ಅಂತಿಮವಾಗಿ ನಾವು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೀಟಿಂಗ್ ಕರೆದಿದ್ದೀವಿ. ನಾನು ಅವತ್ತು ಯಾರು ಹತ್ತೊಂಬತ್ತು ಏಳು ಇಪ್ಪತ್ನಾಲ್ಕರಂದು ನಾನು ಮೀಟಿಂಗ್ ಕರಿತೀನಿ, ನಾನು ಕರೆಯೋದು ನಿಜ. ಅವತ್ತು ಅಧ್ಯಕ್ಷ ಬರಲಿಲ್ಲ ಅಂದರೆ ಉಪಾಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಕರಿತೀವಿ. ಉಪಾಧ್ಯಕ್ಷ ಬರಲಿಲ್ಲ ಅಂದರೆ ಆ ಸಭೆಯಲ್ಲಿ ಹಾಜರಿದ್ದ ಹಿರಿಯ ಸದಸ್ಯರ ಇದರಲ್ಲಿ ಕರೆಯೋದಕ್ಕೆ ಪಂಚಾಯತ್ ರಾಜ್ ಕಾನೂನಲ್ಲಿ ಅವಕಾಶ ಇದೆ. ನಾವು ಅವತ್ತು ಇವರ ಅರ್ಜಿನ ನಾವು ಇದನ್ನ ಮಾಡ್ತೀವಿ, ಮಂಡನೆ ಮಂಡನೆ ಮಾಡಿಬಿಟ್ಟು ಇದ್ರ ಬಗ್ಗೆ ನಾವು ಕ್ಲಿಯರ್ ಕಟ್ ಆಗಿ ನಾವೊಂದು ತೀರ್ಮಾನಕ್ಕೆ ಬಂದು ಆ ಕಾಪಿನ ಎಂಡರ್ಸ್ ಮಾಡ್ತೀವಿ ಸರ್. ಅವರು
ಮೇಡಮ್, ನಮಗೆ ಇಲ್ಲಿ ನೀವು
ಎಲ್ಲ ಹಾಕೊಂಡಿದ್ದಾರೆ
ಮೇಡಮ್, ಒಂದ್ ನಿಮಿಷ. ಈಗ ಐವತ್ತೆರಡು ಬಾರ್ ನಾಲ್ಕರ ಸ್ಟೇ ಇದ್ರೆ ಅವರ ಇದ್ರ ಕಾಲಮ್ ನಂಬರ್ ಲೆವೆನ್ ಅಲ್ಲಿ ಅದು ಎಂಟ್ರಿ ಆಗ್ಬೇಕು. ಎಂಟ್ರಿ ಆಗಿದ್ಯಾ?
ಎಂಟ್ರಿ ಮಾಡಿಸ್ಕೊಂಡು ತಂದಿದ್ರು, ತಿರ್ಗಾ ಇವ್ರು ಕರೆಕ್ಷನ್ ಮಾಡಿಸ್ಕೊಂಡು ಬಂದಿದ್ದಾರೆ.
ಹಾ.
ಯಾವಾಗ ಎಂಟ್ರಿ ಮಾಡ್ಸಂತಂದಿದ್ರು ಕೇಳಿ ಸರ್.
ಅದನ್ನ ಇತ್ತೀಚೆಗೆ ಮಾಡಿಸಿದ್ರಲ್ಲಪ್ಪ ನೀವು
ಹಾ, ನಿಮಗೆ ಅರ್ಜಿ ಕೊಟ್ಟಿರೋದು ಯಾವಾಗ? ಒಂದ್ ನಿಮಿಷ.
ಎರಡು ನಾಲ್ಕರಲ್ಲಿ.
ಅಂತ ಹೇಳಿಲ್ಲ ಹೋಗಿತ್ತಲ್ಲ, ಅದಲ್ವಾ?
ಹೇಳಿಲ್ಲ ಸರ್, ಅದು ಅಲ್ಲೆಲ್ಲ ಮಿಸ್ಲೀಡ್ ಆಗಿದೆ, ಅದೇ ಮಿಸ್ಲೀಡ್ ಆಗಿದೆ.
ಹಾ. ಹ್ಮ್.
ಅದನ್ನ ನಾವು ಪಾಣಿನ ಜಸ್ಟ್ ಈಗ ಒಂದು ವಾರದಿಂದ ನಡೀತಿರೋದು ಇದು ಸ್ಟೇ ಇದೆಯಾ ಇಲ್ವಾ ಅಂತ ಪಾಣಿಲಿ. ಮುಂಚೆ ಎಲ್ಲೂ ಇರಲಿಲ್ಲ ನಮ್ಮ ಪಾಣಿಲಿ, ಅವ್ರ ಪಾಣಿಲಿ ಇರಲಿಲ್ಲ, ನನ್ನ ಪಾಣಿಲಿ ಇರಲಿಲ್ಲ. ಓ ಎಸ್ ಇದ್ದಿದ್ದು, ಓ ಎಸ್ ಐವತ್ತೆರಡು ಬಾರ್ ನಾಲ್ಕು ಇಲ್ಲೇ ಇರಲಿಲ್ಲ. ಇದು ಕಾಲಾವಕಾಶ ಕೊಡ್ತಿದ್ದಾರೆ ಆಪೋಸಿಟ್ ಪರ್ಸನ್ಸ್ಗೆ. ಹಿಂಗೆ ಅದಕ್ಕೆ ನಾನು ಉತ್ತರ ಕೇಳ್ತಿರೋದು, ನೀವು ಯಾಕೆ ಮಾತಾಡ್ತಾರೆ ಇಪ್ಪತ್ತೊಂಬತ್ತನೇ ತಾರೀಕು ಮೀಟಿಂಗ್ ಇದೆ ಮೀಟಿಂಗ್ ಇದೆ ಅಂತ ಆ ಪಾಯಿಂಟಿಗೆ ಯಾಕೆ ಹೋಗ್ತೀರಾ? ನನಗೆ ನನ್ನ ಈ ಸತಿನ ಅವಶ್ಯಕತೆ ಇಲ್ಲ. ಕಾನೂನು ಇದ್ರೆ ಆಗುತ್ತೆ, ಕಾನೂನು ಇಲ್ಲ ಅಂದ್ರೆ ಆಗಲ್ಲ. ನನಗೆ ಅದು ಅವಶ್ಯಕತೆ ಇಲ್ಲ, ಆಯ್ತಾ? ನೀವು ಯಾಕೆ ಅಧ್ಯಕ್ಷರ ಮಾತಿಗೆ ನೀವು ಯಾಕೆ ಮಣಿತಾ ಇದ್ದೀರಾ? ಅಧ್ಯಕ್ಷರ ಮಾತಿಗೆ ನೀವು ಮಣಿತಾ ಇದ್ದೀರಾ, ಅಧ್ಯಕ್ಷರು ಹೇಳ್ದಂಗೆ ಕೇಳ್ತಾ ಇದ್ದೀರಾ. ಅಧ್ಯಕ್ಷರು ಹೇಳ್ದಂಗೆ ಕೇಳಂಗಿದ್ರೆ ಕಾನೂನು ರೀತಿ ಮಾಡಿ, ಮಿಕ್ಕಿರೋ ವಿಷಯಕ್ಕೆ ಯಾಕೆ ಮಾಡ್ತಾ ಇದ್ದೀರಾ? ಅಧ್ಯಕ್ಷ ಕರ್ಸಿ, ಅಧ್ಯಕ್ಷರು ಹದಿನಾಲ್ಕನೇ ತಾರೀಕು ಮೀಟಿಂಗ್ ಕರೀತಾರೆ.
ನಮಗೆ ಹದಿನಾಲ್ಕನೇ ತಾರೀಕು ನೋಟಿಸ್ ಜನರೇಟ್ ಆಗಿರೋದಕ್ಕೆ ಇಪ್ಪತ್ತೊಂಬತ್ತು ಮೀಟಿಂಗ್ ಮಾಡಿದೀವಿ ಅಂದ್ರೆ ಪಿ ಡಿ ಒ ಇಂದಲೇ ನಾವು ಮೀಟಿಂಗ್ ಮಾಡಿದೀವಿ ಅಂತ ಅವ್ರು ಇ ಒ ಕೊಟ್ಟವ್ರೆ. ಅದ್ರ ನಮ್ಗೆ ಅದ್ರ ಅದ್ರ ಮಾಹಿತಿ ಬೇಕು ನಮ್ಗೆ.
ನಾನು ಮಾತಾಡ್ಬಿಡ್ತೀನಿ ಎಲ್ಲ.
ತರ್ಸಿ ಅಧ್ಯಕ್ಷರನ್ನ, ಮೀಟಿಂಗ್ ಆಗಿದೆ ಅಂತ ಬರ್ದವ್ರೆ, ತರ್ಸಿ ಅವ್ರು
ನೀವು ಒಂದ್ ನಿಮಿಷ, ನೀವು ಇನ್ನೊಂದ್ಸಲ ಹೇಳ್ತೀನಿ, ಈ ಚರ್ಚೆವಾಗಿ ಇಲ್ಲಿ ನ್ಯೂಸ್ ಅಲ್ಲಿ ಬೇಡ.
ಬರೀ.
ನೀವು ಇಪ್ಪತ್ತೊಂಬತ್ತನೇ ತಾರೀಕು ಮೀಟಿಂಗ್ ಇದೆ ಮೀಟಿಂಗ್ ಇದೆ ಅಂತೀರಾ, ಅದು ಕಾನೂನು ಇದ್ರೆ ನಾನು ಈ ಸೊತ್ತಾಗುತ್ತೆ, ಇಲ್ಲದೇ ಇದ್ರೆ ಇಲ್ಲ. ಸೊ ಅಬ್ಸಲ್ಯೂಟ್ಲಿ ಫೈನ್. ಅದು ಸ್ಟೇ ಇದೆಯೋ ಮತ್ತೊಂದು ಇದೆಯೋ ನೀವು ತನಿಖೆ ಮಾಡ್ಕೊಳ್ಳಿ, I R ಆಫೀಸರಿಗೆ ಕೊಡಿ, ಕೋರ್ಟ್ ಕೊಡಿ, ಲೀಗಲ್ ತಗೊಳ್ಳಿ, ಏನಾರು ಕೊಡಿ, ನೀವು ಏನಾರು ಮಾಡ್ಕೊಳ್ಳಿ, ನನಗೆ ಅವಶ್ಯಕತೆ ಇಲ್ಲ.
ಕೊಡಪ್ಪ ಇಲ್ಲಿ ಒಂದ್ ನಿಮಿಷ, ಒಂದ್ ಸೆಕೆಂಡ್.
ಈ ಸತಿ ನಾನು ಕೇಳ್ತಿಲ್ಲ.
ಇರ್ಲಿ ಇಲ್ಲಿ
ಡಿಲೇ ಮಾಡ್ತಿದ್ದೀರಾ, ಡಿಲೇ ಮಾಡ್ತಿರೋ ಉದ್ದೇಶನ ನೀವು ಅವರಿಗೆ ಕುಮ್ಮಿ ಕೊಡಕ್ಕೆ.
ಇಲ್ಲಿ ಒಂದ್ ನಿಮಿಷ ಇರಪ್ಪ. ನೋಡಿ, ಯಾಕೆ ನಾವ್ ಈ
ಅವರು ಪ್ರತಿ ಅರ್ಜಿ ನಿರ್ಧಾರಗಳಿಗೋಸ್ಕರ ನಾನೇನು ಅರ್ಜಿ ಕೊಡ್ತೀನೋ ಅದಕ್ಕೆ ಯಾವುದಕ್ಕೂ ಅವ್ರು ಫರ್ದರ್ ಡೈರೆಕ್ಷನ್ಸ್ ಕೇಳಲ್ಲ. ಯಾರು ತಕರಾರು ಕೊಡ್ತಾರೋ ಅಲ್ಲೇ ಹೇಳ್ಬಿಡ್ತಾರೆ, ಈ ಸೊತ್ತು ಮಾಡ್ಕೊಡಕ್ಕಾಗಲ್ಲ, ನೀವು ಲೆಟರ್ ಕೊಟ್ಬಿಡಿ ನನಗೆ, ನಾನು ಅಧ್ಯಕ್ಷ ಆಗಿ ಹೇಳ್ತಾ ಇದ್ದೀನಿ ಅಂತ ಈ ತರ ಟಾರ್ಗೆಟ್ ಮಾಡ್ತಾರೆ. ಮತ್ತೆ ಅವರ ಸಂಬಂಧಿಕರುಗಳು ಮಾಡಿಕೊಟ್ಟಿರೋ ಈ ಸೊತ್ತುಗಳಿಗೆ ಇದೇ ಪಂಚಾಯತಿಲಿ ಇವರೇ ಅಧ್ಯಕ್ಷ ಇದ್ದಾಗ, ಇದೇ ಪಿ ಡಿ ಒ ಇದ್ದಾಗ ಫೆಬ್ರವರಿ ತಿಂಗಳಲ್ಲಿ ಅಪ್ರೂವಲ್ ಮಾಡಿಕೊಟ್ಟಿದ್ದಾರೆ. ಮತ್ತೆ ಅವರೇ ಪಂಚಾಯತಿಯವರು ಅವರೇ ಪ ಅವರೇ ಆಡಳಿತದಲ್ಲಿದ್ದಾಗ ಒಬ್ಬ ಸರ್ವೆ ನಂಬರಲ್ಲಿ ಪಾಯ ಹಾಕಿದ್ರೆ ಅದಕ್ಕೆ ಎಲ್ಲಾ ತರನು ವಿತೌಟ್ ಲೈಸೆನ್ಸ್ ಪಾಯ ಕಟ್ಟಾಗ ಅರ್ಜಿ ಕಟ್ಟಕ್ಕೆ ಪರ್ಮಿಷನ್ ಕೊಡ್ತಾರೆ. ನಾವು ಕಟ್ಟೋದ್ರೆ ಹೋಗಿ ತಹಶೀಲ್ದಾರ್ ಹತ್ರ ಪರ್ಮಿಷನ್ ತಗೊಂಬ, ಡಿ ಸಿ ಹತ್ರ ಪರ್ಮಿಷನ್ ತಗೋ, ಕನ್ವರ್ಷನ್ ಮಾಡಿಸು, ಮತ್ತೊಂದು ಮಾಡಿಸು. ನಾನು ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳಿದೆ, ಕನ್ವರ್ಷನ್ ಮಾಡಿಸ್ಬೇಕು ಅಂದ್ರೆ ನನಗೂ ಗೊತ್ತು, ಕಮರ್ಷಿಯಲ್ ಮಾಡಿಸ್ಬೇಕು ಅಂದ್ರೆ ಕನ್ವರ್ಷನ್ ಮಾಡಿಸ್ಬೇಕು. ನಾನು ಕಮರ್ಷಿಯಲ್ಗೆ ಇಲ್ಲೆಲ್ಲೂ ಅರ್ಜಿನೇ ಕೊಟ್ಟಿಲ್ಲ, ಯಾವ ಪಂಚಾಯತಿ ಕೊಟ್ಟಿಲ್ಲ, ಯಾವ ತಹಶೀಲ್ದಾರಿಗೆ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ. ಇವರೇ ನೀನ್ ಕಮರ್ಷಿಯಲ್ ಮಾಡ್ತಿದ್ಯಾ, ನೀನ್ ಕಮರ್ಷಿಯಲ್ ಮಾಡ್ತಿದ್ಯಾ ಯಾಕೆ ಹೇಳ್ತಾರೆ ಇವರು? ನಾನು ಏನ್ ಮಾಡ್ತಾ ಇದ್ದೀನಿ ನನ್ನ ನಿರ್ಧಾರ. ನಾನು ಕಮರ್ಷಿಯಲ್ ಮಾಡಂಗಿಲ್ಲ, ನಾನು ಸರ್ಕ ಸೊ ಅದೇನು ಆ ಥರ ಇದ್ರ ಆಫೀಸರ್ಸ್ಗಳಿಗೆ ನಾನು ಪರ್ಮಿಷನ್ ಕೇಳಿ ಅವರಿಗೆ ಸುತ್ತೋಲೆ ಪ್ರಕಾರ ಇದ್ದು ನಾನು ದುಡ್ಡು ಕಟ್ಟಿ ಕನ್ವರ್ಷನ್ ಮಾಡಿಸ್ಕೊಂಡು ನಾನು ಮಾಡಿಸ್ಕೊತೀನಿ. ಇವರೇ ಡಿಸೈಡ್ ಮಾಡ್ತಾರೆ, ಇಲ್ಲಿ ಬಾರ್ ಮಾಡ್ತಾನೆ, ಇಲ್ಲಿ ವೈನ್ ಸ್ಟೋರ್ ಮಾಡ್ತಾನೆ, ಇಲ್ಲಾಂದ್ರೆ ಇಲ್ಲಿ ಯಾಕೆ ಅನಾಥಾಶ್ರಮ ಮಾಡಂಗಿಲ್ವಾ? ಯಾಕೆ ಮಾವ್ ಇದೇ ಮಾವನಹಳ್ಳಿ ಸ್ಕೂಲಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ನಾನು ಹನ್ನೆರಡು ಲಕ್ಷ ಖರ್ಚು ಮಾಡಿ ಸ್ಕೂಲ್ ಕಟ್ಸ್ಕೊಟ್ಟಿದ್ದೀನಿ. ಬೇಕಾದ್ರೆ ಇದೇ ಪಿ ಡಿ ಒ ಇದ್ದಾರೆ, ಅದನ್ನ ಯಾರು ಪ್ರಶ್ನೆ ಮಾಡ್ತಿಲ್ಲ. ನಾನು ಕಟ್ಟೋ ಬಿಲ್ಡಿಂಗ್ ನೀನು ಕಮರ್ಷಿಯಲ್ ಮಾಡ್ತಿದ್ಯಾ, ಕಮರ್ಷಿಯಲ್ ಮಾಡ್ತಿದ್ಯಾ, ಇವ್ನ ಯಾಕೆ ಪ್ರಶ್ನೆ ಮಾಡ್ಬೇಕು, ಅಧ್ಯಕ್ಷ ಯಾಕೆ ಮಾಡ್ಬೇಕು? ಜನ ಕೇಳ್ತಾರೆ, ನಾನು ಮಾಡೋ ದಿನ ನೀನು ಹೆಂಗಮ್ಮ ಪರ್ಮಿಷನ್ ಕೊಟ್ಟೆ ಕಮರ್ಷಿಯಲ್ಗೆ ಅಂತ ಕೇಳ್ತಾರೆ. ಅವತ್ತು ಕ್ವಶನ್ ಮಾಡ್ಬೇಕು, ಇವತ್ತೇ ಡಿಸೈಡ್ ಮಾಡ್ತಾರೆ ನೀನು ಕಟ್ಟೋದು ಹಿಂಗೆ. ಈಗ ಒಬ್ಬ ಎಲ್ಲೋ ಬಡ ಈಗ ಒಬ್ಬ ಎಲ್ಲ ಮನುಷ್ಯರುಗಳು ಒಂದು ಕೈಗೆ ಒಡವೆ ಹಾಕತ್ತಾರೆ, ಜನಾರ್ದನ್ ರೆಡ್ಡಿ ಮೈ ತುಂಬಾ ಒಡವೆ ಹಾಕತ್ತಾನೆ, ಕೂತ್ಕೊಳ್ಳೋ ಚೇರಿಗೆ ಒಡವೆ ಹಾಕತ್ತಾರೆ. ಹಂಗ ಅನ್ಬಿಟ್ಟು ನೀನ್ ಯಾಕೆ ಹಾಕೊಂಡಿದ್ದೆ ಅಂತ ಕ್ವಶನ್ ಮಾಡಕ್ಕಾಗುತ್ತಾ? ನೀ ಕಟ್ಟೋ ಬಿಲ್ಡಿಂಗ್ ಹಿಂಗೆ ಕಟ್ಟು ಅಂತ ಯಾರು ಇವ್ನು ಡೈರೆಕ್ಷನ್ ಮಾಡಕ್ಕೆ ಅಧ್ಯಕ್ಷ ಯಾರು? ನನ್ನ ಪರ್ಸನಲ್ ವಿಷಯಕ್ಕೆ ಯಾಕೆ? ಹೌದು, ಅದೇ ಸಂಬಂಧಿಕರನ್ನ ಯಾರನ್ನೂ ಪ್ರಶ್ನೆ ಮಾಡಲ್ಲ. ಅವ್ರ ಸ್ವಂತ ಚಿಕ್ಕಪ್ಪನ ಪ್ರಶ್ನೆ ಮಾಡಲ್ಲ, ಅವರ ಸ್ವಂತ ಇದು ಚಿಕ್ಕಮ್ಮ ದೊಡ್ಡಮ್ಮಂದಿರ ಮನೆ ಕೊಡಲ್ಲ. ಮತ್ತೆ ಅವನು ಪ್ರತಿ ಮನೆಗಳನ್ನ ಅರ್ಜಿಗಳನ್ನ ಅವ್ರಿಗೆ ಸಂಬಂಧ ಬೇಕಾದಿರೋರಿಗೆ ಮಾತ್ರ ಮನೆಗಳನ್ನ ಮಂಜೂರು ಮಾಡ್ಕೊಡ್ತಾನೆ. ಸರ್ಕಾರ ದುಡ್ಡುಗಳನ್ನ ಅವನಿಗೆ ಯಾರಿಗೆ ಬೇಕು ಅದನ್ನ ಮಾಡ್ತಾನೆ. ಇಲ್ಲಿ ನನ್ನ ಈ ಸ್ವತ್ತಿನ ಬಗ್ಗೆ ತಲೆನೇ ಇಲ್ಲ. ಕಾನೂನು ಇದ್ರೆ ಆಗುತ್ತೆ, ಕಾನೂನು ಇಲ್ಲ ಅಂದ್ರೆ ಆಗಲ್ಲ. So I am completely declare, ನಾನು ಅದ್ರ ಬಗ್ಗೆ ಯೋಚನೆ ಇಲ್ಲ. ಬಟ್ ಇವ್ರು ಬೇಕು ಅಂತ ಡಿಲೇ ಮಾಡ್ತಾರೆ. ಆ ಡಿಲೇದಲ್ಲಿ ಏನ್ ಮಾಡ್ತಿದ್ದಾರೆ ಅಂದ್ರೆ ಪಿ ಡಿ ಒಗೆ ಟೈಮ್ ಕೊಡೋದು. ಪಿ ಡಿ ಒ ರಜಾ ಹಾಕ್ತಾರೆ, ಅಧ್ಯಕ್ಷರು ಬರಲ್ಲ. ಅಧ್ಯಕ್ಷರು ಬಂದಿದ್ದ ನಾ ಪಿ ಡಿ ಒ ಬರಲ್ಲ. ಪಿ ಡಿ ಒ ಅಧ್ಯಕ್ಷರು ಇಬ್ರು ಬಂದಿದ್ದಾಗ ಇ ಒ ರಿಪೋರ್ಟ್ ಬೇಕು, ತಹಶೀಲ್ದಾರ್ ರಿಪೋರ್ಟ್ ಬೇಕು ಅಂತ ಕೇಳ್ತಾರೆ. ಅವತ್ತಿಗೆ ಟೈಮ್ ಬಂದಾಗ ಆ ಮಧ್ಯದಲ್ಲಿ ಹೋಗಿ ಮೊನ್ನೆ ಅಕ್ರಮವಾಗಿ ನನ್ನ ಪಾಣಿಗೆ ಈ ಸತ್ ನನ್ನ ಪಾಣಿಗೆ ಸ್ಟೇ ಇದೆ ಅಂತ ಎಂಟ್ರಿ ಮಾಡಿಸ್ಕೊ ಬರ್ತಾರೆ. ವಿತ್ ಇನ್ ಒನ್ ಡೇ ನನ್ನ ಸ್ಟೇ ಇಲ್ಲ ಅಂತ ಕ್ಯಾನ್ಸಲ್ ಮಾಡ್ಸಿದೀನಿ. ಕಾನೂನು ಇದ್ರೆ ಆಗುತ್ತೆ ತಾನೆ. ಇದನ್ನೆಲ್ಲ ಕುಮ್ಮಿತ್ ಕೊಡೋದು ಒಂದೊಂದು ದಿನ ಸ್ಟೇ ಯಾಕೆ ಅಂತ ಅಂದ್ರೆ ಮೀಟಿಂಗ್ ಯಾಕೆ ಡಿಲೇ ಡಿಲೇ ಮಾಡ್ತಿದ್ದಾರೆ ಅಂದ್ರೆ ಅವ್ರ ಪರವಾಗಿ ಏನಾರ ಇ ಒ ರಿಪೋರ್ಟ್ ತರ್ಸೋದು, ಅವ್ರ ಪರವಾಗಿ ತಹಶೀಲ್ದಾರ್ ರಿಪೋರ್ಟ್ ತರ್ಸೋದು, ಅವ್ರ ಪರವಾಗಿ ಕೋರ್ಟಲ್ಲಿ ಏನಾರ ಸ್ಟೇ ತರ್ಸೋದು, ಇದಕ್ಕೆ ಎಲ್ಲ ಟೈಮ್ ಕೊಡೋಕ್ಕೋಸ್ಕರ ಮೀಟಿಂಗ್ನ ಕ್ಯಾನ್ಸಲ್ ಮಾಡ್ತಾವ್ರೆ. ಕರ್ದಿರೋ ಮೀಟಿಂಗ್ ಕ್ಯಾನ್ಸಲ್ ಮಾಡ್ತಾರೆ, ಮತ್ತೆ ಮೀಟಿಂಗ್ ಹಿಡ್ದಂಗೆ ದೂರ ಹೋಗ್ತಿದ್ದಾರೆ. ಅವ್ರ ಹೆಸರು ಪಾಣಿ ನನ್ನ ಅವರು ಬರೀ ತಕ್ರಾಲ್ ಅರ್ಜಿಗಳನ್ನ ತಗೊಂಡೋಗಿ ಇದಕ್ ಮಾಡ್ಕೊಡಕ್ಕಾಗಲ್ಲ ಅಂತ ಇದು ಡೈರೆಕ್ಷನ್ಸ್ ಕೇಳ್ತಾರೆ. ಹಂಗಂದ್ರೆ ಏನ್ ನಿಯತ್ತು ಯಾಕಿದೆ? ಯಾಕೆ ಅಂದ್ರೆ ನಾವು ಅವರ ರಾಜಕೀಯದಲ್ಲಿ ಅವ್ರ ಆಪೋಸಿಟ್ ನಾವು ಸೋತಿರೋದ್ರಿಂದ ಅವರ ವೈಯಕ್ತಿಕ ಏನ್ ಟಾರ್ಗೆಟ್ ಇದೆ ನಮ್ಮನ್ನ, ನಮ್ಮ ನಂದಾಗ್ಲಿ, ನಮ್ಮ ತಾಯಿದಾಗ್ಲಿ, ನಮ್ಮ ಚಿಕ್ಕಪ್ಪದಿದ್ದಾಗ್ಲಿ, ಮತ್ತೊಂದಾಗ್ಲಿ ನಮ್ಮನ್ನ ಪರ್ಸನಲ್ ಆಗಿ ತಗೊಂಡು ನನ್ನ ಅರ್ಜಿಗಳು ಮಾತ್ರ ಹೈಯರ್ ಆಫೀಸರಿಗೆ ಕೇಳ್ತಾರೆ. ನಾನೇ ಒಂದು ತಕ್ರಾಲ್ ಅರ್ಜಿ ಕೊಟ್ಟಿದ್ದೀನಿ. ಆ ಅರ್ಜಿ ಬಗ್ಗೆ ಇಲ್ಲಿನ ತನಕ ಏಳು ತಿಂಗಳಾದ್ರೂ ಕೂಡ ಒಂದೇ ಒಂದು.